Hi everyone, ನಾನು ನಿಮ್ಮ ಸಂದರ್ಶಿನಿ ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫೋರ್ಟಿ ಫೈವ್ ಇಂದಿನ ಸಂಚಿಕೆಯಲ್ಲಿ ಪುನೀತ್ ಶ್ರೀನ ಕರೆದಿದ್ದಕ್ಕೆ ಶ್ರೀ ಕಣ್ಬಿಟ್ಲು. ಪುನೀತ್, ಮೇಡಮ್ ನೀವು ನನ್ನ ಸೀಟ್ನಲ್ಲಿ ಕೂರಿ, ನಾನು ಇಲ್ಲಿ ಕೂರ್ತೀನಿ ಎಂದ. ಶ್ರೀ ಒಮ್ಮೆ ಕಿರಿಗಣ್ಣಲ್ಲೇ ವಿರಾಟ್ ಕಡೆ ನೋಡಿದ್ಲು. ಅವನ ಕಿವಿ ನೆಟ್ಟಗಾಗಿದ್ದು ನೋಡಿ ಇವ್ರಿಗೀಗ ಕೋಪ ಬಂದಿದೆ ಎಂದು ತಿಳಿದು, ಪರವಾಗಿಲ್ಲ ಪುನೀತ್ ಎಂದಳು. ಬಟ್ ಪುನೀತ್ ಅವಳ ಸೇಫ್ಟಿ ನನ್ನ ಕರ್ತವ್ಯ ಎನ್ನುವಂತೆ, ನೋ ಮೇಡಮ್ ನೀವು ಹೋಗಿ, ನಾನಿಲ್ಲಿ ಕೂರ್ತೀನಿ ಎಂದ. ಅದನ್ನು ನೋಡಿದ ವಿರಾಟ್ ಕೈ ಮುಷ್ಟಿ ಬಿಗಿದು. ಶ್ರೀ ಒಂದು ಸೆಕೆಂಡ್ ಮನದಲ್ಲೇ ನಕ್ಕಿದ್ದು ಸುಳ್ಳಲ್ಲ. ಓಕೆ ಎಂದು ಎದ್ದವಳು, ಎಕ್ಸ್ಕ್ಯೂಸ್ ಮೀ ಸರ್ ಎಂದವಳು ವಿರಾಟ್ ಕೋಪದಲ್ಲಿ ಕಣ್ಬಿಟ್ಟು ಅವಳನ್ನೇ ಗುರಾಯಿಸೋ ಥರ ನೋಡಿದ್ರು ಕೇರ್ ಮಾಡದೆ, ಬನ್ನಿ ಪುನೀತ್ ಇಲ್ಲಿ ಕೂರಿ ಎಂದು ತಾನು ಮುಂದೆ ಪುನೀತ್ ಜಾಗದಲ್ಲಿ ಕೂತು ಮನದಲ್ಲೇ ಮುಗುಳ್ನಕ್ಕು ಈಗ ತುಂಬ ಕಂಫರ್ಟ್ ಆಗಿದೆ ಎಂದುಕೊಂಡಳು. ವಿರಾಟ್ ಕೋಪದಲ್ಲೇ ಒಮ್ಮೆ ಪುನೀತ್ ಕಡೆ ಗುರಾಯಿಸೋ ಥರ ನೋಡಿ, ನನ್ನ ಹೆಲ್ಪ್ ಇಲ್ಲದೆ ಅದೇ ಗಾಲಿ ಸತ್ಯಜಿತ್ನ ಹುಡುಕ್ತಾರೆ ಅಂತ ನಾನು ನೋಡಬೇಕು ಎಂದು ತುಟಿ ಕೊಂಕಿಸಿ ಕೂರ್ತಾನೆ. ಯುರೋಪ್ನಲ್ಲಿ ಲ್ಯಾಂಡ್ ಆದರು ಮೂವರು. ವಿರಾಟ್ ಹಿಡಿದು ಹೋಗುವಾಗ ಒಮ್ಮೆ ಶ್ರೀ ಕಡೆ ನೋಡ್ದ. ಪುನೀತ್, ಮೇಡಮ್ ಬನ್ನಿ ಎಂದವನು ತನಗೆ ಗೊತ್ತಿದ್ದ ಒಬ್ಬ ಫ್ರೆಂಡ್ಗೆ ಮೊದಲೇ ಹೇಳಿದ್ರಿಂದ ಅವನನ್ನು ಹೊರಗೆ ನೋಡಿ ಹಾಯ್ ಎಂದು ಕೈನ ವೇವ್ ಮಾಡಿ ಹತ್ರ ಹೋಗಿ, ಮೇಡಮ್ ಇವರು ನನ್ನ ಫ್ರೆಂಡ್, ನನ್ನ ಟ್ರೈನಿಂಗ್ ಫೀಲ್ಡ್ನಲ್ಲಿ ಫ್ರೆಂಡ್ ಆದವರು ಎಂದು ಪರಿಚಯ ಮಾಡ್ತಾ, ಇವರು ಅಗದ್ ಅಂತ, ಇವರು ಶ್ರೀನಿಕಾ ಅಂತ ಎಂದು ಇಬ್ಬರಿಗೂ ಪರಿಚಯ ಮಾಡಿಕೊಟ್ಟ. ಅಗದ್ ಸ್ವಲ್ಪ ಶ್ರೀನೇ ನೋಡಿ ನಿಮ್ಮನ್ನ ಎಲ್ಲೋ ನೋಡಿದ್ನಿ ಮಿಸ್ ಎಂದ ಸ್ಟೈಲಾಗೆ. ವಿರಾಟ್ ಈ ಮೂವರ ಮಾತು ಕೇಳದಿದ್ರೂ ಮಾತಾಡೋದು ನೋಡಿ ಕಣ್ಣು ತೆಲಸಿ ಬೇಸರದಲ್ಲೇ ಶ್ರೀಗೆ ಕಾಲ್ ಮಾಡ್ದ. ಶ್ರೀ ತನ್ನ ಫೋನ್ ರಿಂಗ್ ಆಗಿದ್ದು ನೋಡಿ ಎಕ್ಸ್ಕ್ಯೂಸ್ ಮೀ ಎಂದು ತುಸು ದೂರ ಹೋಗಿ, ಹೇಳಿ ಮಿಸ್ಟರ್ ವಿರಾಟ್ ಎಂದಳು. ವಿರಾಟ್ ಒಂದು ಕ್ಷಣ ತನ್ನ ತುಟಿನ ಕಚ್ಚಿ, ಬರಲ್ವ ನನ್ನ ಜೊತೆ ಎಂದ ತುಸು ಗಡ್ಸಾಗೆ. ಶ್ರೀ ಅವನೆಲ್ಲಿದ್ದಾನೆ ಎಂದು ಒಮ್ಮೆ ಸುತ್ತ ನೋಡಿದು. ಕಾರ್ಗೆ ಹೊರಗೆ ನಿಂತು ಇವಳನ್ನೇ ಕೊಲ್ಲೋ ಥರ ನೋಡ್ತಿದ್ದ ವಿರಾಟ್ ದೂರದಲ್ಲೇ. ಶ್ರೀ, ಇಲ್ಲ ನಾನು ಇಲ್ಲೇ ಬೇರೆ ರೂಮ್ ಬುಕ್ ಮಾಡಿದ್ದೀನಿ ಎಂದಳು. ವಿರಾಟ್ ಹುಬ್ಬು ಗಂಟ್ಕಿ, ಇದು ಮಂಗಳೂರಲ್ಲ ಶ್ರೀ, ಹೇಳಿದ ಮಾತು ಕೇಳು, ನನ್ನ ಜೊತೆ ಸುಮ್ಮನೆ ಬಾ, ನಿನಗೆ ನಾನು ಗ್ಯಾರಂಟಿ ಕೊಡ್ತೀನಿ ಎಂದ ತುಸು ರಫಾಗೆ. ಶ್ರೀ ಹುಬ್ಬು ಗಂಟಕಿ, ಗ್ಯಾರಂಟಿ ಏನಕ್ಕೆ ಎಂದಳು ತುಸು ಕನ್ಫ್ಯೂಸ್ನಲ್ಲೇ. ವಿರಾಟ್, ನನ್ನ ಜೊತೆ ಬಂದರೆ ನಾನೇನೋ ನಿನಗೆ ಮಾಡಿಬಿಡ್ತೀನಿ ಅನ್ನೋ ಭಯ ಇದ್ದರೆ ಆ ಥರ ಏನೂ ಆಗಲ್ಲ ಅಂತ ನಾನು ಗ್ಯಾರಂಟಿ ಕೊಡ್ತೀನಿ ಎಂತ.
ಶ್ರೀ ದೂರದಲ್ಲೇ ಇದ್ದ ವಿರಾಟ್ನ ಒಮ್ಮೆ ಗುರಾಯಿಸಿ ನೋಡಿದ್ಲು. ವಿರಾಟ್ ತುಟಿ ಕಚ್ಚಿ ನಗು ತಡೆದು ಅವಳಿಗೆ ಬೆನ್ನಾಕಿ ನಿಂತು, ಈಗೇನು ಬರ್ತೀಯೋ ಇಲ್ವೋ ಎಂದ ಮತ್ತೆ. ಬಟ್ ಈ ಬಾರಿ ಅವನ ಮಾತಲ್ಲಿ ಒರಟು ಇರಲಿಲ್ಲ, ಸ್ಮೂತ್ ಹಾಗೆ ಮಾತಾಡ್ತಿದ್ದ. ಒಂದು ರೀತಿ ನೀನು ಬರ್ತೀಯೋ ಇಲ್ಲ ನಾನೇ ಬರಲಾ ಎನ್ನುವಂತೆ ಇತ್ತು ಅವನ ಮಾತು. ಬೇರೆ ದಾರಿ ತೋರದೆ ಶ್ರೀ ಯಾವ ಹೋಟೆಲ್ ಹೇಳಿ, ಅದೇ ಹೋಟೆಲ್ನಲ್ಲಿ ನಾನು ರೂಮ್ ಬುಕ್ ಮಾಡ್ತೀನಿ ಎಂದಳು. ವಿರಾಟ್, ಯಾವ ಹೋಟೆಲ್ಗೂ ಹೋಗ್ತಿಲ್ಲ, ನನಗೆ ಗೊತ್ತಿರೋರು ವಿಲ್ಲಾ ಇದೆ, ಸೊ ಬಾ ಎಂದ. ಶ್ರೀ ಸ್ವಲ್ಪ ಯೋಚಿಸಿ ಪುನೀತ್ಗೆ ಹೇಳ್ತೀನಿ, ಆಮೇಲೆ ಬರೋದಾ ಬೇಡವಾ ಅಂತ ಥಿಂಕ್ ಮಾಡ್ತೀನಿ ಎಂದಳು. ವಿರಾಟ್ ಒಮ್ಮೆ ಜೋರಾದ ಉಸಿರು ತಗೊಂಡ. ಆ ಶಬ್ದ ಕೇಳಿದ ಹುಡುಗಿ ವಿರಾಟ್ಗೆ ಕೋಪ ಬಂತು ನನ್ನ ಮಾತಿಂದ ಅನ್ನೋದು ತಿಳಿದ್ರು ಹಾಗೆ ಲೈನ್ನಲ್ಲೇ ಇದ್ದೆ. ಮಿಸ್ಟರ್ ಪುನೀತ್, ನೀವೆಲ್ಲಿ ರೂಮ್ ಬುಕ್ ಮಾಡಿದ್ರಾ ಎಂದಳು. ಪುನೀತ್, ಮೇಡಮ್ ಎಲ್ಲೂ ಇಲ್ಲ, ಇಲ್ಲಿ ದೊಡ್ಡ ವಿಲ್ಲಾ ಇದೆ ಇವ್ರದ್ದೇ, ಸೊ ಇಲ್ಲೇ ಸ್ಟೇ ಮಾಡೋದು ಎಂದ. ಶ್ರೀ, ಓಕೆ ನೀವು ಹೊರಡಿ, ನಾನು ಹೊರಡ್ತೀನಿ ಎಂದಳು. ಪುನೀತ್, ನೀವೆಲ್ಲಿಗೆ ಹೋಗ್ತಿದ್ದೀರಾ? ನೀವು ನಮ್ಮ ಜೊತೆ ಬನ್ನಿ, ಇವರ ಮಾಮ್ ಇದ್ದಾರೆ ಮನೇಲಿ ಎಂದ. ಶ್ರೀ ಸ್ವಲ್ಪ ಹೆಸಿಟೇಟ್ ಮಾಡ್ತಾ, ಅದು ನಾನು ಬೇರೆ ರೂಮ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಕೆಲಸ ಇದೆ ಎಂದಳು. ಪುನೀತ್, ಮೇಡಮ್ ಇಲ್ಲಿ ನಿಮಗೆ ಅಷ್ಟಾಗಿ ಏನು ಗೊತ್ತಿಲ್ಲ ಎಂದು ಯೋಚಿಸಿ, ಓಕೆ ನಾನು ನಿಮ್ಮ ಹೋಟೆಲ್ನಲ್ಲೇ ರೂಮ್ ಬುಕ್ ಮಾಡ್ತೀನಿ, ನಡೀರಿ ಎಂದ. ವಿರಾಟ್, ಇವೊಂದು ಯಾಕೋ ಜಾಸ್ತಿ ಆಯಿತು, ಇವನೇ ಇವಳ ಬಾಡಿಗಾರ್ಡಾ ಎಂದು ಗೊಣಗ್ದ. ಶ್ರೀ, ಇಲ್ಲ ನೀವು ಹೋಗಿ, ನಾನು ಹೋಗ್ತೀನಿ, ಕಾಲ್ ಮಾಡಿ ಎಂದವಳು ತನ್ನ ಬ್ಯಾಗ್ ಹಿಡಿದು ಮುಂದೆ ಹೋಗ್ತಾಳೆ. ವಿರಾಟ್ ಅವಳ ಮಾತು ಕೇಳಿ ತಾನೂ ನಿಂತಿದ್ದ ಕಾರ್ ಮೂವ್ ಮಾಡಿ ಸ್ವಲ್ಪ ದೂರ ಮುಂದೆ ಹೋಗಿ ನಿಂತು ಅವಳಿಗಾಗಿ ಕಾದಿದ್ದ. ಶ್ರೀ ನಡೆದು ಹೋಗುತ್ತಾ, ಅಡ್ರೆಸ್ ಹೇಳಿ ನಾನು ಕ್ಯಾಬ್ ಹತ್ತುತ್ತೀನಿ ಎಂದಳು. ವಿರಾಟ್, ಸ್ವಲ್ಪ ಮುಂದೆ ಬಾ ಎಂದ. ಶ್ರೀ ಸ್ವಲ್ಪ ಮುಂದೆ ಬಂದರೆ ಅವಳ ಮುಂದೆ ನಿಂತಿದ್ದ ಕಾರ್ ಡೋರ್ ಓಪನ್ ಆಯಿತು. ಶ್ರೀ ಸಡನ್ ಆಗಿ ತೆಗೆದಿದ್ದು ನೋಡಿ ಎರಡು ಹೆಜ್ಜೆ ಹಿಂದೆ ಸರಿದ್ಲು. ವಿರಾಟ್ ಬಗ್ಗಿ ಅವಳನ್ನು ನೋಡಿ ಬಾ ಕೂತ್ಕೋ ಎಂದ. ಶ್ರೀ ತನ್ನ ಉಸಿರನ್ನ ಸಮ ಮಾಡಿ, ಲೈನ್ನಲ್ಲೇ ಇದ್ರೆ ಅಲ್ವಾ, ಮತ್ತ್ಯಾಕೆ ಹೇಳಿಲ್ಲ ಎಂದು ಉಪ್ಪು ಕಂಟಿಗೆ ಉಗುರ್ತಾಳೆ. ವಿರಾಟ್ ಏನೂ ಮಾತಾಡದೆ ಕಾರ್ ಸ್ಟಾರ್ಟ್ ಮಾಡ್ದ. ಸ್ಪೀಡಾಗಿ ಹೊರಟವ ಸೀದಾ ಹೋಗಿ ಕಾರ್ ನಿಲ್ಲಿಸಿದ್ದು ಅದು ತುಂಬ ದೊಡ್ಡ ವಿಲ್ಲಾ ಮುಂದೆ. ಆ ವಿಲ್ಲಾದ ಮುಂದಿದ್ದ ಸೆಕ್ಯೂರಿಟಿ ಶಲ್ಯೂಟ್ ಮಾಡ್ದ. ಶ್ರೀ ಸುಮ್ಮನೆ ಕೂತಿದ್ಲು. ಒಳಗೆ ಕಾರ್ ಮೂವ್ ಆಯಿತು. ವಿರಾಟ್ ಕಾರ್ ನಿಲ್ಲಿಸಿ ಅಲ್ಲೇ ಇದ್ದ ಒಬ್ಬ ವ್ಯಕ್ತಿ ಕೈಯಲ್ಲಿ ಕಾರ್ ಕೀ ಕೊಟ್ಟು ಲಗೇಜ್ ತಗೊಂಡ್ ಬಾ ಎಂದು ಬಾ ಶ್ರೀ ಎಂದು ಒಳಗೆ ಕರ್ಕೊಂಡೋಗ್ತಾನೆ. ಅವಳು ಬಾಗಿಲಿಗೆ ಹೋಗುತ್ತಿದ್ದಂತೆ ಎದುರಾಗಿದ್ದು ಕೇಶವರ್ಧನವರ ದೊಡ್ಡ ಫೋಟೋ. ಶ್ರೀ ಆಶ್ಚರ್ಯದಲ್ಲಿ ನೋಡ್ತಾ ಅಲ್ಲೇ ಬಾಗಿಲಲ್ಲಿ ನಿಂತ್ಲು. ವಿರಾಟ್ ಮುಂದೆ ಹೋಗಿದ್ದವನು ಅವಳನ್ನು ನೋಡಿ, ಯಾಕೆ ಬಾ ಒಳಗೆ ಎಂದ. ಶ್ರೀ, ಯಾಕೆ ಸುಳ್ಳು ಹೇಳಿದ್ರಿ?
ಈ ವಿಲ್ಲಾ ನಿಮ್ಮದೇ ಅಲ್ವಾ ಎಂದಳು ತುಸು ಕೋಪದಲ್ಲಿ. ವಿರಾಟ್ ತನ್ನ ಕೋಟ್ ತೆಗೆದು, ನೀನು ನಿಜ ಹೇಳಿದ್ರೆ ಬರಲ್ಲ ಅಂತ ಗೊತ್ತಿತ್ತು, ಅದಕ್ಕೆ ಗೊತ್ತಿರೋದು ಅಂತ ಹೇಳಿದ್ದು ಎಂದು, ಇಲ್ಲಿ ತುಂಬ ರೂಮ್ಸ್ ಇದೆ, you can use any room ಎಂದ. ಶ್ರೀ ಕೋಪದಲ್ಲೇ ಅಲ್ಲೇ ಬಾಗಿಲಲ್ಲೇ ನಿಂತಿದ್ಲು. ವಿರಾಟ್ ಅವಳ ಕಡೆ ನೋಡದೆ, ಶ್ರೀ ಒಳಗ್ ಬಾ, ಯಾರೋ ನಿನ್ನೆ ಮೊನ್ನೆ ಪರಿಚಯ ಆದವ್ರ ಜೊತೆ ಹೋಗೋಕೆ ಯೋಚಿಸ್ತವಳು ನನ್ನ ಜೊತೆ ಬರೋಕ್ಕೆ ಅಷ್ಟು ಯೋಚನೆ ಮಾಡ್ತಿದ್ಯಲ್ಲ, ನಾನು ನಿನ್ನ ದೃಷ್ಟಿನಲ್ಲಿ ಅಷ್ಟು ಕೆಟ್ಟವನಾ? ನಿನ್ನ ಮದುವೆ ಆದಾಗ ಆಗಿನ್ನೂ ಹುಡುಗಾಟದ ಬುದ್ಧಿ, ಅದಕ್ಕೆ ಹಾಗೆಲ್ಲ ಆಗೋಯ್ತು. ಬಟ್ ಈಗ ಜೀವನ ನನಗೆ ತುಂಬ ಕಲಿಸಿದೆ ಎಂದ ಸೀರಿಯಸ್ ಆಗಿ. ಶ್ರೀ ಅವನ ಮಾತು ಕೇಳಿ ಏನೂ ಮಾತಾಡಿಲ್ಲ. ಒಳಗೆ ಬಂದವಳು, ನಾನು ಯಾವ ರೂಮ್ನಲ್ಲಿರಲಿ ಎಂದಳು. ವಿರಾಟ್ ಹಿಂದೆ ತಿರುಗಿ ಒಮ್ಮೆ ನೋಡಿ, ಮನೆಗೆ ನೀನೇ ರಾಣಿ ಅಂಥದ್ರಲ್ಲಿ ಯಾವ ರೂಮ್ನಲ್ಲಿ ಇರಲಿ ಅಂತ ಕೇಳ್ತಿದ್ಯಲ್ಲ ಶ್ರೀ ಎಂದು ಮನದಲ್ಲೇ ಅಂದುಕೊಂಡವನು, ಒನ್ಸ್ ಎಲ್ಲ ರೂಮ್ನು ನೋಡಿ ಯಾವುದು ನಿನಗೆ ಕಂಫರ್ಟ್ ಅನ್ಸುತ್ತೋ ಅಲ್ಲಿರು ಎಂದ. ಶ್ರೀ, ಅದೆಲ್ಲ ಏನು ಬೇಡ ಎಂದವಳು ಅಲ್ಲೇ ಇದ್ದ ಒಂದು ರೂಮ್ಗೆ ಹೋಗ್ತಾಳೆ. ವಿರಾಟ್ ಸುಮ್ಮನೆ ನಿಂತು, ನಿನಗೆ ಗೊತ್ತಿಲ್ಲದವರ ಜೊತೆ ಖುಷಿಯಾಗಿ ಮಾತಾಡೋ ನೀನು ನನ್ನ ಜೊತೆ ನಿನಗೆ ಮುಖ ಕೊಟ್ಟು ಮಾತಾಡೋಕ್ಕೂ ಇಷ್ಟ ಇಲ್ಲ ಅಲ್ವಾ ಎಂದು ನಿಟ್ಟುಸಿರು ಬಿಟ್ಟು, ಅದಕ್ಕೆ ಕಾರಣ ಒಂದು ರೀತಿ ನಾನೇ ಅನ್ನೋದು ನನಗೆ ಗೊತ್ತಿದೆ ಶ್ರೀ ಎಂದವನು ಸೋಫಾ ಮೇಲೆ ಕೂತು, ಯಾವ ಗಂಡನೂ ಮಾಡದ ತಪ್ಪುನ ನಾನು ಮಾಡಿದ್ದೀನಿ, ನಾನು ನಿನಗೆ ಯಾವುದರಲ್ಲೂ ಲಾಯಕ್ಕಾದವನಲ್ಲ ಅನ್ನೋ ಭಾವನೆ ಮೂಡೋ ಥರ ನಾನೇ ಮಾಡಿಬಿಟ್ಟಿದ್ದೀನಿ ಎಂದು ನಿಟ್ಟುಸಿರು ಬಿಟ್ಟು ತನ್ನ ಮತ್ತು ಶ್ರೀಯ ಹಳೆಯ ನೆನಪುಗಳನ್ನು ಮೆಲುಕು ಹಾಕ್ತಾನೆ. ಅವತ್ತು ಶ್ರೀ ಮತ್ತು ಶೃಂಗಾರ್ ಪರ್ಸ್ನಲ್ ವಿಡಿಯೋ ನೋಡಿ ತುಂಬ ಬೇಸರವಾಗಿದ್ದ. ಶ್ರೀಗೆ ಡೈವರ್ಸ್ ಪೇಪರ್ಗೆ ಸೈನ್ ಮಾಡು ಎಂದು ಹೇಳೋಕ್ಕೆ ಹೋದಾಗ ಶ್ರೀ, ನನ್ನ ನಂಬಿ ಪ್ಲೀಸ್, ನಾನೇನೂ ತಪ್ಪು ಮಾಡಿಲ್ಲ ಎಂದಳು. ವಿರಾಟ್ ಅವಳ ಕೂದಲಿಗೆ ಕೈಯಾಕಿ, ಯಾವುದನ್ನು ನಂಬಲಿ ಇದನ್ನ ಎಂದು ಶ್ರೀ ಮೇಲೆ ಒಂದು ಪೇಪರ್ ಎಸೆದ. ಅದು ಅಬಾರ್ಷನ್ ಆಗಿರೋ ರಿಪೋರ್ಟ್. ಅದರ ಮೇಲೆ ಶ್ರೀನಿಕಾ ಏಯ್ಟೀನ್ ಇಯರ್ ಅಂತಿತ್ತು. ಅದನ್ನು ನೋಡಿದ ಶ್ರೀಗೆ ಅಳು ತಡೆಯೋಕ್ಕಾಗದೆ, ಇಲ್ಲ ಅದು ನಾನು ನಾನು ಎಂದು ಬಿಕ್ಕಳಿಸುತ್ತಾ ಹೇಳುವಾಗ ವಿರಾಟ್ ಕೋಪದಲ್ಲಿ, ನಿನಗೆ ಅಷ್ಟೊಂದು ಇಲ್ಲಿರೋಕೆ ಕಷ್ಟ ಆಗುತ್ತಿದ್ರೆ ಹೋಗ್ಬೋದಿತ್ತು, ಆದರೆ ನೀನು ನನ್ನ ಮರ್ಯಾದೆ ತೆಗೆಯೋ ಕೆಲಸ ಮಾಡಿದೆ, ನನ್ನ ಹೆಸರಿನ ತಾಳಿ ನಿನ್ನ ಕೊರಳಲ್ಲಿ, ಬಟ್ ಅವನ ಜೊತೆ ನಿನ್ನ ಸರಸ ಸಲ್ಲಾಪ, ಇದೇನಾ ನಿನ್ನ ಅಪ್ಪ ಅಮ್ಮ ಕಲಿಸ್ಕೊಟ್ಟಿದ್ದು ಎಂದು ನೀನು ನನ್ನ ಕಣ್ಮುಂದಿದ್ರೆ ನಾನು ನಿನ್ನ ಕೊಲೆ ಮಾಡಿದ್ರೂ ಆಶ್ಚರ್ಯ ಇಲ್ಲ ಕಣೆ. ಅವನು ಇಷ್ಟ ಅಂದಿದ್ರೆ ಎಲ್ಲಾದರೂ ಹಾಳಾಗಿ ಹೋಗ್ಬೇಕಿತ್ತು, ಆದರೆ ಈ ವಿಡಿಯೋ, ಈ ಅಬಾರ್ಷನ್, ಥೂ ನಿನ್ನ ಜನ್ಮಕ್ಕೆ ಎಂದ ಕೋಪದಲ್ಲಿ. ಶ್ರೀ, ಇಲ್ಲ, ನಾನು ತಪ್ಪು ಮಾಡಿಲ್ಲ, ಈ ತಾಳಿ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ಪ್ಲೀಸ್ ನನ್ನ ಒಂದ್ಸಲ ನಂಬಿ ಎಂದು ಕೈ ಮುಗಿದು ಇನ್ನು ಏನೋ ಹೇಳಕ್ಕೆ ನೋಡುವ ಹುಡುಗಿಯ ಭುಜವನ್ನು ಗಟ್ಟಿಯಾಗಿಡಿದ ವಿರಾಟ್. ಅವಳ ಕೊರಳ ತಾಳಿ ನೋಡಿ, ನಿನ್ನಂಥವಳಿಗೆ ನಾನು ಕಟ್ಟಿದ ತಾಳಿ ಯಾಕೆ, ಹೋಗಿ ಅವನ ಜೊತೆ ಆದರೂ ಖುಷಿಯಾಗಿರು ಎಂದು ಆ ತಾಳಿನ ಕಿತ್ಕೊಂಡು ಅವಳನ್ನ ದೂಡಿ ಹೊರ ನಡೆದಿದ್ದ. ಅದಾದ ಮೇಲೆ ಶ್ರೀ ಮನೆ ಬಿಟ್ಟು ಹೋಗಿದ್ಲು. ವಿರಾಟ್ ತನ್ನ ವಾಲೆಟ್ನಲ್ಲಿದ್ದ ತಾಳಿನ ತೆಗೆದು, ಇದು ನಾನು ನಿನ್ನ ಕೊರಳಿಗೆ ಕಟ್ಟಿದ ತಾಳಿ ಶ್ರೀ, ನನ್ನ ಜೀವನದ ಸಿಹಿ ಮತ್ತು ಕಹಿ ನೆನಪು ಎಂದವನು ಸೋಫಾಗೆ ತನ್ನ ತಲೆನ ಗುದ್ದಿ, ನನಗೆ ನಾನೇ ಮೋಸ ಮಾಡಿಕೊಂಡೆ ಕಣೆ, ಮೋಸ ಮಾಡ್ಕೊಂಡ್ಬಿಟ್ಟೆ, ದಡ್ಡ ದಡ್ಡ ಎಂದು ತನ್ನ ತಲೆನ ಚಚ್ಕೊಳ್ಳುತ್ತಾ, ಈ ತಪ್ಪಿಗೆ ನನ್ನ ಕಾಲಲ್ಲಿರೋದ್ರಲ್ಲೇ ಒಡ್ಕೊಂಡ್ರು ಮಾಡಿದ ತಪ್ಪು ಸರಿ ಹೋಗಲ್ಲ ಎಂದು ಕಣ್ತುಂಬಿ ಆ ತಾಳಿ ಸರನ ಎದೆಗೆ ಹೊತ್ತಿ ಹಿಡಿದು, ನೀನಂದರೆ ನನಗೆ ತುಂಬ ಇಷ್ಟ ಕಣೆ, ಅದನ್ನು ಮಾತಲ್ಲಿ ಹೇಳಕ್ಕಾಗದಷ್ಟು ಎಂದು ತಲೆ ತಗ್ಗಿಸಿ ಕೂತವನ ಕಣ್ಣೀರು ನೆಲ ಸೋಕಿದು. ವಿರಾಟ್ ಮನದಲ್ಲಿರುವ ಒಂದು ಸತ್ಯ ಯಾರಿಗೂ ತಿಳಿದಿಲ್ಲ. ವಿರಾಟ್ ಆ ಒಂದು ಕಾರಣಕ್ಕೆ ಅವಳಿಗಾಗಿ ಯುರೋಪ್ಗೆ ಬಂದಿದ್ದಾನೆ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.